Welcome back to my channel. May 10ನೇ ತಾರೀಕು ಶುಕ್ರವಾರ ಸ್ನೇಹಿತರೆ. ಶುಕ್ರವಾರ ಅಂದರೆ ಸಾಧಾರಣವಾಗಿ ನಾವು ಮಹಾಲಕ್ಷ್ಮಿನ ಆರಾಧನೆ ಮಾಡುವಂತಹ ಒಂದು ಅದ್ಭುತವಾದ ಒಂದು ದಿನ ಅಂತ ಹೇಳ್ತೀವಿ. ಆ ದಿನವೇ ನಮಗೆ ಅಕ್ಷಯ ತೃತೀಯ ಬಂದಿರೋದು ಡಬಲ್ಲು. ಅಕ್ಷಯ ತೃತೀಯ ಹಾಗೂ ಶುಕ್ರವಾರ ಎರಡೂ ವಿಶೇಷತೆಗಳನ್ನು ತಂದುಕೊಟ್ಟಿದೆ. ಹಾಗೆ ಮೃಗಶಿರ ರೋಹಿಣಿ ನಕ್ಷತ್ರದ ಜೊತೆ ನಮಗೆ ಅಕ್ಷಯ ತೃತೀಯ ಬಂದಿರೋದು ಇನ್ನಷ್ಟು ವಿಶೇಷ. ಈ ನಕ್ಷತ್ರಗಳು ಕೂಡಿ ಅಕ್ಷಯ ತೃತೀಯ ದಿನ ಬಂದಿರೋದ್ರಿಂದ ನೀವು ಎಷ್ಟು ಒಳ್ಳೆಯ ಕೆಲಸಗಳನ್ನ ಮಾಡ್ತೀರಾ, ಎಷ್ಟು ಆಲೋಚನೆಗಳು ಒಳ್ಳೆಯ ರೀತಿಯಲ್ಲಿರುತ್ತೋ ಅದೆಲ್ಲ ನಿಮಗೆ ಒಂದು ಜೀವನದಲ್ಲಿ ಎಲ್ಲ ಸಿರಿ ಸಂಪತ್ತು ಅಷ್ಟೈಶ್ವರ್ಯಗಳನ್ನು ನಿಮ್ಮ ಜೀವನದಲ್ಲಿ ನೆಮ್ಮದಿಯನ್ನು ತಂದುಕೊಡುವಂತಹ ಒಂದು ಶುಭದಾಯಕವಾದ ಗಳಿಗೆಗಳು ಅಂತ ಹೇಳ್ಬಹುದು. ಸಾಕಷ್ಟು ಜನ ನಾವು ಚಿನ್ನ ಬೆಳ್ಳಿ ಈ ರೀತಿ ಬೆಲೆ ಬಾಳುವ ವಸ್ತುಗಳನ್ನು ತಗೊಂಡ್ರೆ ಮಾತ್ರ ನಮ್ಮ ಜೀವನದಲ್ಲಿ ಚೆನ್ನಾಗಿರುತ್ತೆ, ಆ ದಿನ ಕೊಂಡ್ಕೊಂಡು ಬರಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಂಡಿರ್ತಾರೆ. ಅದಕ್ಕೆ ಬೇಕಾಗಿರುವ ಪ್ರಯತ್ನಗಳು ಕೂಡ ಪಡ್ತಾ ಇರ್ತಾರೆ. ಆದರೆ ಚಿನ್ನನೇ ತಗೊಳ್ಬೇಕು ಅಂತ ನಿಜವಾಗ್ಲೂ ಇಲ್ಲ ಸ್ನೇಹಿತರೆ. ಈಗಿನ ಒಂದು ಕಾಲಮಾನದಲ್ಲಿ ಎಲ್ರಿಗೂ ಹಣದ ಅವಶ್ಯಕತೆ ಹಾಗೂ ಚಿನ್ನದ ಬೆಲೆ ನೋಡಿದ್ರೆ ತಗೊಳ್ಳೋದಕ್ಕೆಲ್ಲ ಆಗೋದಿಲ್ಲ. ಅದು ಯಾವ ರೀತಿಯಲ್ಲೂ ಯಾವ ಪುರಾಣಗಳಲ್ಲೂ ಚಿನ್ನ ತಗೊಳ್ಳೇಬೇಕು ಅಂತ ಉಲ್ಲೇಖಗಳಂತೂ ಇಲ್ಲ ಸ್ನೇಹಿತರೆ. ಈ ದಿನ ನಾವು ಒಳ್ಳೆಯ ಕೆಲಸಗಳನ್ನ ಮಾಡಬೇಕು. ಪಂಚ ಪಾಂಡವರು ದ್ರೌಪದಿ ಜೊತೆ ಅವರು ವನವಾಸ ಮಾಡುವಾಗ ಋಷಿ ಮುನಿಗಳು ಎದುರಾಗ್ತಾರೆ. ಆಗ ದ್ರೌಪದಿ, ಅಯ್ಯೋ ನಮ್ಮಲ್ಲಿ ಏನೂ ಇಲ್ಲ ಋಷಿ ಮುನಿಗಳಿಗೆ ಅಂತಂದ್ಬಿಟ್ಟು ಆಯಮ್ಮ ಶ್ರೀಕೃಷ್ಣನನ್ನು ಮನಸ್ಸಲ್ಲೇ ಆರಾಧನೆ ಮಾಡ್ತಾಳೆ ಸ್ನೇಹಿತರೆ. ಆಗ ಶ್ರೀಕೃಷ್ಣ ಪ್ರತ್ಯಕ್ಷ ಆಗಿ ಒಂದು ಎಲೆಯನ್ನು ಕೊಡ್ತಾನೆ. ಆ ಎಲೆ ಯಾವ ರೂಪದಲ್ಲಿ ಇರುತ್ತೆ? ಒಂದು ಬಟ್ಟಲಿನ ರೂಪದಲ್ಲಿ, ಅಂದರೆ ಒಂದು ಬೌಲಿನ ರೂಪದಲ್ಲಿ. ಆ ಪಾತ್ರೆಯಲ್ಲಿ ನಾವು ಅನ್ನ ಬೇಯಿಸಿ ಕೊಟ್ಟಾಗ, ಅಂದರೆ ಅದರಲ್ಲಿ ಏನು ಮಾಡಿ ಬಡಿಸ್ತೀವೋ ಅದು ಯಾವತ್ತಿಗೂ ಯಾವ ಒಂದು ದಿನಾನೂ ಕಡಿಮೆ ಆಗದೆ ಇರೋ ಥರ, ಎಷ್ಟು ಬಡಿಸಿದ್ರೂ ಕಡಿಮೆ ಆಗದೆ ಇರೋ ಥರ, ಅಕ್ಷಯ ಆಗೋ ಥರ, ಅಂದರೆ ಡಬಲ್ ಆಗೋ ಥರ, ದ್ವಿಗುಣ ಆಗೋ ಥರ ಇರುತ್ತೆ. ಅದಕ್ಕೆ ತಪ್ಪದೆ ಆ ತಾಯಿ ಆಗ ಋಷಿ ಮುನಿಗಳಿಗೆ ಸಂತೃಪ್ತಿಯಿಂದ ಬಡಿಸ್ತಾಳೆ. ಆ ದಿನವೇ ಮಹಾಶಿವ ಕೂಡ ಸ್ನೇಹಿತರೆ, ಈ ಕುಬೇರರು ಎಲ್ಲ ಕಳ್ಕೊಂಡಿರ್ತಾರೆ. ಅಂದರೆ ಸಂಪತ್ತಿಗೆ ಅಧೀನರು ಯಾರು? ಕುಬೇರರು. ಆ ಕುಬೇರರು ಕೂಡ ಎಲ್ಲ ಸಂಪತ್ತುಗಳನ್ನು ಮತ್ತೆ ಹಿಂಪಡೆಯಲು ಶಿವನನ್ನು ಆರಾಧನೆ ಮಾಡಿ ಆ ದಿನ ಪ್ರತ್ಯಕ್ಷ ಆಗಿ ಮತ್ತೆ ಆ ಒಂದು ಸಂಪತ್ತನ್ನೆಲ್ಲ ಕುಬೇರರಿಗೆ ಅಧೀನ ಮಾಡಿದಂಥ ಶುಭ ಗಳಿಗೆಗಳು ಕೂಡ ಅಕ್ಷಯ ತೃತೀಯ ಆಗಿರುತ್ತೆ. ಅಕ್ಷಯ ತೃತೀಯ ದಿನ ಒಂದೊಂದೇ ಎಷ್ಟು ತಿಳ್ಕೊಂಡ್ರೂ ಕೂಡ ನಮಗೆ ಕಡಿಮೆ ಅನಿಸುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಆ ಥರ ದೇವಾನು ದೇವತೆಗಳೇ ಒಂದು ತಪಸ್ಸನ್ನು ಮಾಡಿ ಆ ಶುಭ ಗಳಿಗೆಗಳಲ್ಲಿ ಒಳ್ಳೆಯ ಮುಹೂರ್ತದಲ್ಲಿ ಒಳ್ಳೆಯ ಕೆಲಸಗಳನ್ನ ಮಾಡಿರೋದ್ರಿಂದ ನಮಗೂ ಕೂಡ ಅದು ನಾವು ಆದರ್ಶವಾಗಿ ತಗೊಂಡು ನಮ್ಮ ಕೈಲಾದಷ್ಟು ನಾವು ಎಷ್ಟು ದಾನ ಧರ್ಮ ಮಾಡ್ತೀವೋ ಹಾಗೆ ಎಷ್ಟು ಸರಳವಾಗಿ ನಾವು ಭಕ್ತಿಯಿಂದ ಲಕ್ಷ್ಮೀ ದೇವರನ್ನು, ಕುಬೇರರನ್ನು ಆರಾಧನೆ ಮಾಡ್ತೀವೋ ಹಾಗೆ ಮಹಾವಿಷ್ಣುವನ್ನು ಹಾಗೂ ಶ್ರೀಕೃಷ್ಣನನ್ನು ಯಾರು ಆರಾಧನೆ ಮಾಡ್ತಾರೋ ಆ ದಿನಗಳಲ್ಲಿ ತುಂಬ ಒಳ್ಳೆಯದಾಗುತ್ತೆ. ನೀವು ದಾನ ಧರ್ಮ ಮಾಡಿ. ನಿಮಗೆ ಚಿಕ್ಕ ಮಕ್ಕಳಿದ್ದರೆ ಅಕ್ಷರ ಅಭ್ಯಾಸ ಮಾಡಿಸಿ. ಯಾಕಂದರೆ ಅಕ್ಷರ ಅಭ್ಯಾಸ ಅನ್ನೋದು ಅವರ ಜೀವನದ ಒಂದು ದಾರಿಯನ್ನು ಉಜ್ವಲವಾಗಿಸುವಂತಹ ಒಂದು, ಅವರ ಭವಿಷ್ಯಕ್ಕೆ ಒಳ್ಳೆಯ ಬುನಾದಿ ಹಾಕುವಂತಹ ಗಳಿಗೆಗಳನ್ನ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಚಿಕ್ಕ ಮಕ್ಕಳಿರೋರಾದರೆ. ಹಾಗೂ ನೀವು ದೇವಸ್ಥಾನಗಳಿಗೆ ಹೋಗ್ತೀವಿ ಅನ್ನೋದಾದರೂ ಮಾಡ್ಕೊಳ್ಬಹುದು. ಈಗ ಅದಕ್ಕೆಲ್ಲ ಮೀರಿದ್ದು ಸ್ನೇಹಿತರೆ, ಏನು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದ್ರೂ ದೇವರನ್ನು ನೆನೆಸ್ಕೊಳ್ತಾ ನೀವು ಲಕ್ಷ್ಮೀ ದೇವಿಯನ್ನು ದುಡ್ಡಿನ ಆಕರ್ಷಣೆ ಮಾಡುವಂತಹ ಮಂತ್ರನ ಶೇರ್ ಮಾಡಿದ್ದೀನಿ. ಡಿಸ್ಪ್ಲೇ ಆಗ್ತಾ ಇದೆ ನೋಡಿ. ಓಂ ಶ್ರೀಂ ಕ್ಲೀಂ 108 ಬಾರಿ ಹೇಳ್ಕೊಳ್ಬೇಕಾಗುತ್ತೆ. ಈ ದಿನ ನೀವು 5 ಏಲಕ್ಕಿ, 3 ಲವಂಗವನ್ನು ನೀವು ಎಲ್ಲಿ ದುಡ್ಡಿಡ್ತೀರ ನೋಡಿ ಆ ಜಾಗದಲ್ಲಿ ಅಥವಾ ನಿಮ್ಮ ಪರ್ಸಲ್ಲಿ ಇಟ್ಕೊಳ್ತಾ ಈ ಮಂತ್ರನ 108 ಬಾರಿ ಪಠಣೆ ಮಾಡಿ. ಏನು ಮಾಡಲಿಲ್ಲ ಅಂದ್ರೂ ಸ್ನೇಹಿತರೆ, ಯಾಕಂದರೆ ಹಣದ ಆಕರ್ಷಣೆ ಮಾಡುವಂತಹ ಒಂದು ಮಂತ್ರ, ಶಕ್ತಿದಾಯಕವಾದ ಮಂತ್ರನ ಶೇರ್ ಮಾಡಿದ್ದೀನಿ. ಇದನ್ನು ನಂಬಿಕೆ ಇಟ್ಟು ನೀವು ಪಠಣೆ ಮಾಡಿ. ಪ್ರತಿನಿತ್ಯ ಕೂಡ ಪಠಣೆ ಮಾಡಬಹುದು. ಅಕ್ಷಯ ತೃತೀಯ ದಿನ ನೀವು ಪ್ರಾರಂಭ ಮಾಡೋದು ಇನ್ನಷ್ಟು ಶುಭದಾಯಕವಾಗಿರುತ್ತೆ. ನಿಮಗೆ ಸರಳವಾದ ವಿಧಾನದಲ್ಲೇ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.